ದೆಹಲಿಯಲ್ಲಿ ಏನು ನಿನ್ನೆ ಸ್ಫೋಟ ಆಗಿ ಸುಮಾರು ಹತ್ತು ಜನ ಮರಣ ಹೊಂದಿದ್ದಾರೆ. ಈ ಘಟನೆ ಬಗ್ಗೆ ಈಗಾಗಲೇ ಕೇಂದ್ರ ಸರ್ಕಾರ, ಗೃಹ ಸಚಿವರು, ಪ್ರಧಾನಮಂತ್ರಿಗಳು ಸ್ಥಳ ವೀಕ್ಷಣೆ ಮಾಡಿದ್ದಾರೆ ಮತ್ತು ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಇದು ಪಾಕಿಸ್ತಾನ ಪ್ರೇರಿತವಾದಂಥ ಭಯೋತ್ಪಾದನಾ ಚಟುವಟಿಕೆ ಇರ್ಬೋದು ಅನ್ನೋ ಒಂದು ಮಾಹಿತಿ ಇರ್ತಕ್ಕಂಥದ್ದು. ಇನ್ನೂ ಕನ್ಫರ್ಮ್ ಆಗಬೇಕದು, ಆ ಮಾಹಿತಿ ಕನ್ಫರ್ಮ್ ಆಗಬೇಕು, ಯಾರು ಮಾಡಿದ್ದಾರೆ ಅನ್ನೋದನ್ನು ಕೂಡ. ಕೇಂದ್ರದ ತನಿಖಾ ತಂಡಗಳು ಕೂಡ ಇಮಿಡಿಯೇಟಾಗಿ ಹಲವಾರು ಜನನ ಬಂಧನೆ ಮಾಡಿ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಕರ್ನಾಟಕದಲ್ಲೂ ಕೂಡ ಈ ಒಂದು ಜೈಲುಗಳಲ್ಲಿ ಮುಖಾಂತರ ಇಲ್ಲಿರುವಂಥ ಭಯೋತ್ಪಾದಕರು ಮಾಡ್ರನ್ ವೆಪನ್ಗಳನ್ನು, ಎಲೆಕ್ಟ್ರಾನಿಕ್ ಸಿಸ್ಟಮನ್ನು ಬಳಕೆ ಮಾಡಿ ಪರಪ್ಪನ ಅಗ್ರಹಾರದಿಂದ ಈ ಟೆರರಿಸ್ಟ್ ಅಂದರೆ ಡೆಲ್ಲಿಯಲ್ಲಾಗಿರುವಂಥ ಘಟನೆ ಏನಿದೆ, ಡೆಲ್ಲಿಯಲ್ಲಾಗಿರುವಂಥ ಬ್ಲಾಸ್ಟ್ ಏನಿದೆ, ಮಾಡಿರೋ ವ್ಯಕ್ತಿಗಳೇನಿದ್ದಾರೆ, ಇಲ್ಲಿ ಪರಪ್ಪನ ಅಗ್ರಹಾರದಿಂದ ಇವನು ಮೊಬೈಲ್ ಮುಖಾಂತರ ಅಥವಾ ಬೇರೆ ಇನ್ಸ್ಟ್ರೂಮೆಂಟ್ ಮುಖಾಂತರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದ. ಇದರೆಲ್ಲ ಇವನ ಪಾತ್ರ ಏನಿದೆ, ಇವನೇ ನೇರವಾಗಿ ಭಾಗಿಯಾಗಿದ್ದಾನ, ಪರೋಕ್ಷವಾಗಿ ಭಾಗಿಯಾಗಿದ್ದಾನ, ಇದು ಕೂಡ ಭಾಳ ಇಂಪಾರ್ಟೆಂಟು. ಇದನ್ನು ಕೂಡ ತನಿಖೆ ಮಾಡಬೇಕಾಗಿದೆ. ಆ ಆ್ಯಂಗಲಲ್ಲಿಯೂ ರಾಜ್ಯ ಸರ್ಕಾರ ತನಿಖೆ ಮಾಡಬೇಕಾದ್ರೆ ನಾನು ನಿನ್ನೆನೇ ಆಗ್ರಹ ಮಾಡಿದ್ದೀನಿ, ಇದನ್ನು ಎನ್ ಐಗೆ ಕೊಡಬೇಕು, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಕೊಡಬೇಕು ಅನ್ನೋ ಆಗ್ರಹವನ್ನು ನಾನು ನಿನ್ನೆನೇ ಹೇಳಿದ್ದೀನಿ. ಇವತ್ತೂ ಅದನ್ನು ಆಗ್ರಹವನ್ನು ಮಾಡ್ತಾಯಿದ್ದೀನಿ. ಯಾಕಂದರೆ ಇವರು ಭಾಳ ದಿನಗಳಿಂದ ಈ ಪರಪ್ಪನ ಅಗ್ರಹಾರದಲ್ಲಿ ಯಾವ್ಯಾವ ಟೆರರಿಸ್ಟ್ ಜೊತೆ ಮಾತಾಡಿದ್ದಾನೆ ಮತ್ತು ಅವ್ರಿಗೆ ಎಕ್ವಿಪ್ಮೆಂಟ್ ಕೊಟ್ಟೋರು ಯಾರು, ಆ ಮೊಬೈಲ್ಗಳನ್ನು ಸಪ್ಲೈ ಮಾಡಿದವ್ರು ಯಾರು, ಅದರಿಂದ ಇರುವಂಥ ಭಯೋತ್ಪಾದಕರು ಯಾರು, ಅದರಿಂದ ಇರುವಂಥ ರಾಜಕಾರಣಿಗಳ್ಯಾರು, ಇವೆಲ್ಲ ಬಯಲಿಗೆ ಬರಬೇಕಾಗಿದೆ. ಇದು ರಾಷ್ಟ್ರದ್ರೋಹದ ಕೆಲಸ ಮತ್ತು ದೇಶದ ಭದ್ರತೆಗೆ ಸಂಬಂಧಪಟ್ಟಂಥದ್ದು. ಇವತ್ತು ಅಮಾಯಕವಾಗಿ ಒಂದು ಹತ್ತು ಜನ ಸತ್ತಿದ್ದಾರೆ. ಅದಕ್ಕೆ ಇಲ್ಲಿನ ಪಾತ್ರ, ಇವನ ಪಾತ್ರ ಏನು ಅಂತ ಇಲ್ಲಿರುವಂಥ,
ದೆಹಲಿಯಲ್ಲಿ ಆಗಿರುವ ಸ್ಫೋಟಕ್ಕೂ ಬೆಂಗಳೂರಿನ ಜೈಲಿನಲ್ಲಿ ಕುಳಿತುಕೊಂಡಿರುವ ಭಯೋತ್ಪಾದಕರಿಗೂ ಲಿಂಕ್ ಇರುವ ಸಾಧ್ಯತೆ ಎನ್ನುವ ಅಂತ ಅನುಮಾನ ವ್ಯಕ್ತಪಡಿಸ್ತಾ ಇದೆ.
ಹೌದು ಗ್ಯಾರಂಟಿ. ಯಾಕೆಂದರೆ ಅವನು ಮೊಬೈಲ್ ಮುಖಾಂತರ ಯಾರ ಜೊತೆ ಮಾತಾಡ್ದ, ಈಗಾಗಲೇ ಈ ಹಿಂದೆ ಎಲ್ಲ ಹೇಳ್ತಾ ಇದ್ರು ಕಾಂಗ್ರೆಸ್ ಅವರು, ಈ ಭಯೋತ್ಪಾದಕರು ಇದ್ದಾರಲ್ಲ ಇವರೆಲ್ಲ ಬಡವರು, ಅವ್ರಿಗೇನು ಕೆಲಸ ಇರಲಿಲ್ಲ, ಹಾಂ ಹಾಂ ಕೆಲಸ ಇರಲಿಲ್ಲ, ಅವಿದ್ಯಾವಂತರು, ಅವ್ರಿಗೆ ಗೊತ್ತಿಲ್ದಿರ ತಪ್ಪು ಮಾಡ್ತಾ ಇದ್ದಾರೆ ಅನ್ನೋದು ಮಾತುಗಳನ್ನು ಕಾಂಗ್ರೆಸ್ ವಲಯದಲ್ಲಿ ನಾವು ಕೇಳ್ತಾ ಇದ್ದೀವಿ ನಿರಂತರವಾಗಿ.
ಅವಿದ್ಯಾವಂತರು ಅವಿದ್ಯಾವಂತರು.
ಅವ್ರಿಗೆ ಎಜುಕೇಷನ್ ಲೆವೆಲ್ ಇಲ್ಲ, ಅದಕ್ಕೋಸ್ಕರ ತಪ್ಪು ಮಾಡ್ತಾ ಇದ್ದಾರೆ ಅಂದರೆ ಕ್ಷಮಿಸ್ಬಿಡಿ ಅನ್ನೋ ರೀತಿ. ಆದರೆ ಈಗ ಸಿಕ್ಕಾಕೊಂಡಿರೋರೆಲ್ಲರೂ ಕೂಡ ಡಾಕ್ಟರ್ಸು, ಇಂಜಿನಿಯರ್ಸು, ಈ ಥರದ ವ್ಯಕ್ತಿಗಳೇ ಸಿಕ್ಕಾಕೊಂಡಿರೋದು. ಅಂದರೆ ಇವರು ಯಾವ ರೀತಿ ಟೆಕ್ನಾಲಜಿಯನ್ನು ಬಳಕೆ ಮಾಡಬೇಕು ಮತ್ತು ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೈಟೆಕ್ ಭಯೋತ್ಪಾದಕರು ಇವರೆಲ್ಲ, ಹೈಟೆಕ್ ಬ ಭಯೋತ್ಪಾದಕರು. ಇಂಥವರ ಬಗ್ಗೆನೂ ಕೂಡ ಇನ್ನು ಮುಂದೆ ಎಚ್ಚರಿಕೆ ಇರಬೇಕು ಅನ್ನೋದು ನಮ್ಮ ರಾಜ್ಯ ಸರ್ಕಾರನೂ ಕೂಡ ಗಮನ ಹರಿಸ್ಬೇಕು. ವೋಟ್ಗಾಗಿ ಓಲೈಕೆ ಮಾಡುವಂಥ ಪ್ರವೃತ್ತಿ ಏನಿದೆ ಅದು ಕರ್ನಾಟಕದಲ್ಲಿ ಜಾಸ್ತಿ ಆಗ್ತಾಯಿದೆ. ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡುವಂಥದ್ದು, ಅವ್ರು ಓಟ್ ಹಾಕ್ತಾರೆ ಅನ್ನೋ ದೃಷ್ಟಿಯಿಂದ ಅವ್ರಿಗೆಲ್ಲ ಫ್ರೀಡಮ್ ಬಿಡುವಂಥದ್ದು. ನೀವು ಹೊರಗಡೆ ಫ್ರೀಡಮ್ ಬಿಟ್ಟಿದ್ದೀರ, ಪೊಲೀಸ್ ಸ್ಟೇಷನ್ ಕರ್ನಾಟಕದ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲೂ ಫ್ರೀಡಮ್ ಇದೆ ಅಲ್ಪಸಂಖ್ಯಾತರಿಗೆ, ಒಂದು ಸ್ಪೆಷಲ್ ಕ್ಯಾಟಗರಿ ಇದೆ. ನೀವು ಯಾವುದೇ ಸ್ಟೇಷನ್ಗೆ ಹೋದ್ರೂ ಕಾಂಗ್ರೆಸ್ ಅದು ಬಂದಾಗ ಅವ್ರಿಗೊಂದು ಸ್ಪೆಷಲ್ ಗ್ರೇಡ್ ಇದೆ, ಸ್ಪೆಷಲ್ ಸ್ಟೇಟಸ್ ಕೊಡ್ತಾರೆ ಅವ್ರಿಗೆ. ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಳ್ಬೇಡಿ, ಅವ್ರು ಬೆಂಕಿ ಹಚ್ಚಿದ್ರು, ಅವ್ರು ಏನೇ ಮಾಡಿದ್ರು ಕ್ರಮ ತೆಗೆದುಕೊಳ್ಬೇಡಿ, ನೋಡಿ ಕ್ರಮ ತೆಗೆದುಕೊಳ್ಳಿ ಅಂತ ಪೊಲೀಸವರು ಇದನ್ನು ಈಗ ಪರಪ್ಪನ ಅಗ್ರಹಾರಕ್ಕೂ ಎಕ್ಸ್ಟೆಂಡ್ ಮಾಡಿಬಿಟ್ಟಿದ್ದಾರೆ ಅಷ್ಟೇ. ಮಿಸ್ಟೇಕ್ ಆಗಿರೋದು ಅಷ್ಟೇ. ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಏನು ಅವ್ರಿಗೆ ಪ್ರಯಾರಿಟಿ ಇತ್ತು ಅದನ್ನು ಪರಪ್ಪನ ಅಗ್ರಹಾರ ಜೈಲಿಗೂ ಎಕ್ಸ್ಟೆಂಡ್ ಮಾಡಿಬಿಟ್ಟಿದ್ದಾರೆ. ಇದೇ ಸಮಸ್ಯೆ ಆಗಿರೋದು. ನಿನ್ನೆ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಪತ್ರಿಕೆಯಲ್ಲಿ ಬಂದಿರೋದು, ದೇಶದ ಮುಂದೆ ನಮ್ಮ ರಾಜ್ಯದ ಅವಮಾನ ಮಾಡಿಬಿಟ್ರಿ ಅಂತ ಹೇಳಿದ್ದಾರೆ. ಅವಮಾನ ಮಾಡಿರೋದು ಪೊಲೀಸರಲ್ಲ, ಅವಮಾನ ಮಾಡಿರೋದು ಸರ್ಕಾರ. ನೀವು ನ್ಯಾಯ ನ್ಯಾಯವಾಗಿದ್ದಿದ್ದರೆ, ನೀವು ಈ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡುವಂಥ ಪ್ರವೃತ್ತಿ ಬಿಟ್ಟಿದ್ದರೆ ಈ ಮೊಬೈಲ್ಗಳು ಅವೆಲ್ಲ ಅವನ ಕೈಗೆ ಹೋಗ್ತಾನೆ ಇರಲಿಲ್ಲ. ನಿಮ್ಮ ತಪ್ಪಿಂದ ಇವತ್ತು ಆಗಿರೋ ಅಂಥ ಅನಾಹುತ. ಅದಕ್ಕೆ ನೀವು ರಾಜೀನಾಮೆ ಕೊಡಬೇಕು ಅನ್ನೋ ಆಗ್ರಹವನ್ನು ನಾವು ಮಾಡ್ತಾಯಿದ್ದೀವಿ. ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅನ್ನೋ ಆಗ್ರಹವನ್ನು ನಾವು ಮಾಡ್ತಾಯಿದ್ದೀವಿ. ನಿನ್ನೆನೂ ಹೇಳಿದ್ರಿ, ಇವತ್ತು ಅದನ್ನೇ ಹೇಳ್ತಾ ಇದ್ದೀವಿ. ಇದರಲ್ಲಿ ನೇರವಾಗಿ ನಿಮ್ಮ ಫೇಲ್ಯೂರ್, ನಿಮ್ಮ ಫೇಲ್ಯೂರೇ ಇದರಲ್ಲಿ ನೇರವಾಗಿ ಅಡಗಿದೆ.
ಸರ್, ಈಗ
ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ, ಅಲ್ಲಿ ಆರ್ ಡಿ ಎಕ್ಸ್ ಅಥವಾ ಇನ್ಯಾವುದೋ ಬಳಕೆ ಆಗಿದ್ದಿದ್ರು ಅಲ್ಲಿಂದ ಅಲ್ಲಿ ಏನು ರೆಡಿಯಾಗಿರೋದಲ್ಲ, ಹೊರಗಡೆಯಿಂದನೇ ಬಂದಿರುತ್ತೆ. ಸೊ ಇದು ವೈಫಲ್ಯ ಅಂತ ಈ ಅಲ್ಲಿ ಕೇಂದ್ರದಲ್ಲೂ ಕೂಡ ಕೆಲವರು ಆರೋಪ ಮಾಡ್ತಾ ಇದ್ದಾರೆ. ದೆಹಲಿಯಲ್ಲಿ ಕೇಜ್ರಿವಾಲ್ ಅಂತವರು ಕೂಡ, ಕಾಂಗ್ರೆಸ್ ಕೂಡ ಆರೋಪ ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಸರ್, ಪ್ರಿಯಾಂಕ್ ಖರ್ಗೆ ಹೇಳಿದರೆ ಅತ್ಯಂತ ದುರ್ಬಲ, ಅತ್ಯಂತ ಇದು ಅಂತ ಹೇಳ್ಬಿಟ್ಟು ಅಮಿತ್ ಶಾ ಅವ್ರ ಬಗ್ಗೆ ಟೀಕೆ ಮಾಡಿದ್ದಾರೆ ಸರ್.
ಗೃಹ ಸಚಿವ
ಅದ್ರ ಜೊತೆಗೆ ಇನ್ನೊಂದು, ಮೋದಿಯವರು ಆಪರೇಷನ್ ಸಿಂಧೂರ ಮಾಡಿದ್ರು.
ಮೂರು ಪ್ರಶ್ನೆ ಇದ್ದಾವೆ.
ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಜನರು ತಮ್ಮ ಅಭಿಪ್ರಾಯ ಹೇಳ್ತಾ ಇದ್ದಾರೆ, ಭಾರತಕ್ಕೆ ಈಗ ಆಪರೇಷನ್ ಇಂಡೋರ್ ಮಾಡುವ ಅಗತ್ಯ ಇದೆ, ಕೇವಲ ಹೊರಗಡೆಯಿಂದ ಆಗ್ತಾ ಇರೋದಲ್ಲ, ದೇಶದ ಒಳಗಡೆ ಇರುವಂತ ಮಾಡ್ತಾ ಇರೋದು ಅಂತ. ಯಾಕಂದ್ರೆ ಎಲ್ಲರೂ ಡಾಕ್ಟರ್ ಆಗಿದ್ರು ಸರ್ ಇಲ್ಲಿ.
ಇದಕ್ಕೆಲ್ಲ ಸರ್ಕಾರ, ಕೇಂದ್ರ ಸರ್ಕಾರ ಸೂಕ್ತ ಸಮಯದಲ್ಲಿ ಸೂಕ್ತ ಕಾರ್ಯಾಚರಣೆಯನ್ನು ಗ್ಯಾರಂಟಿ ಮಾಡ್ತಾರೆ. ಇದು ಮನಮೋಹನ್ ಸಿಂಗ್ ಸರ್ಕಾರ ಅಲ್ಲ, ಇದು ಸೋನಿಯಾ ಗಾಂಧಿಯವರ, ರಾಹುಲ್ ಗಾಂಧಿಯವರ ಸರ್ಕಾರ ಅಲ್ಲ. ನಾವು ಯಾವುದೇ ಕಾರಣಕ್ಕೂ ಈ ಮುಸ್ಲಿಂ ಭಯೋತ್ಪಾದಕರಿಗೆ ಸಿಂಪತಿ ತೋರಿಸಲ್ಲ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ನಾವು we are against ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಕಾಂಗ್ರೆಸ್ ಅವರಿದ್ದಾಗ ಏನೇನು ದಾಳಿಗಳಾಗಿದೆ ಈ ದೇಶದ ಮೇಲೆ, ಅವರು ಯಾವ ರೀತಿ ನಡ್ಕೊಂಡಿದ್ದಾರೆ ಅಂತ ದೇಶ ನೋಡಿದೆ. ಜಮ್ಮು ಕಾಶ್ಮೀರ ಅಂತೂ ಪ್ರತಿದಿನ ಹೋರಾಟದಲ್ಲೇ ಮುಳುಗೋಗಿತ್ತು. ಈ ಭಯೋತ್ಪಾದಕರ ಗಲಾಟೆ, ಹೊಡೆದಾಟ, ಗುಂಡಿನ ದಾಳಿ ದಿನನಿತ್ಯದ ಕಾರ್ಯಾಚರಣೆ. ಇವಾಗೇನಾಗಿದೆ, ಈಗ ವರ್ಷಕ್ಕೊಂದು ಈ ಥರ ಘಟನೆ ಆಗ್ದಂಗೆ ನೋಡ್ತಾ ಇದ್ದಾರೆ ನಮ್ಮಲ್ಲಿ. ಉಕ್ಕಿನ ಮನುಷ್ಯ ರೀತಿ ಗೃಹ ಸಚಿವರು ಕೆಲಸ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಇದ್ದಾಗ ದಿನನಿತ್ಯದ ವ್ಯವಹಾರ, ಅವ್ರಿಗೆ ರಾಜಾತಿಥ್ಯ, ಅವ್ರನ್ನೇನಾದರೂ ಗುಂಡಾರಿಸ್ತಾರೆ ಅವ್ರ ಮೇಲೆ, ಯಾರು ಗುಂಡಾರಿಸ್ತಾರೆ ಆ ಸೈನಿಕರಿಗೆ ಪನಿಷ್ಮೆಂಟು, ಪೊಲೀಸರಿಗೆ ಪನಿಷ್ಮೆಂಟು, ಇದೆಲ್ಲ ಇತ್ತು. ಈಗ ಏನೂ ಇಲ್ಲ. ಭಯೋತ್ಪಾದಕ ದಾಳಿ ಮಾಡುವಂಥವ್ರಿಗೆ ಸರಿಯಾಗಿ ಗುಂಡು ಗುಂಡೇ ಸರಿಯಾದಂಥ ಉತ್ತರ ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಭಯೋತ್ಪಾದಕರಿಗೆ ಭಯೋತ್ಪಾದನಾ ದೃಷ್ಟಿಯಿಂದನೇ ಉತ್ತರ ಕೊಡೋದು, ಗುಂಡಿಗೆ ಗುಂಡೇ ಉತ್ತರವನ್ನು ಕೊಡುವಂಥ ತೀರ್ಮಾನವನ್ನು ಈಗಾಗಲೇ ಕೇಂದ್ರ ಸರ್ಕಾರ ಗಡಿಗಳಲ್ಲಿ ಮಾಡಿದೆ. ನಮ್ಮ
ಮೊಬೈಲ್ ಕೊಡಲ್ಲ.
ಸರ್ ಸರ್ ಈ ದೇಶದ ಒಳಗಡೆ ಇರುವವರೇ ಇಂಥದ್ರ ಭಾಗಿಯಾಗ್ತಿರೋದ್ರ ಬಗ್ಗೆ ಏನು ಹೇಳ್ತೀರಿ? ಅವ್ರ ಮನಸ್ಥಿತಿ ಕಾರಣ ಅಂತ ಹೇಳ್ತೀರೋ?
ಈಗ ಈ ಭಯೋತ್ಪಾದಕ ಚಟುವಟಿಕೆಗಳಿಗೆ ಒಳಗಡೆ ಇರ್ಬೋದು, ಅವರೆಲ್ಲ ಸ್ಲೀ ಸ್ಲೀಪರ್ ಸೆಲ್ ಇರ್ಬೋದು, ಆದರೆ ಇದಕ್ಕೆಲ್ಲ ಮೇಯ್ನ್ ಇರೋವಂಥದ್ದು ಪಾಕಿಸ್ತಾನನೇ. ಇದಕ್ಕೆಲ್ಲ ಮೇಯ್ನ್ ಸೆಂಟರ್ಸು, ಅಲ್ಲಿಂದನೇ ಎಲ್ಲ ತಯಾರಿಯಾಗಿ ಬರೋವಂಥದ್ದು. ಇದು ಒಳಗಡೆ ನಡೆದಿದ್ರೂ ಕೂಡ ಹೊರಗಡೆಯ ಪಾಕಿಸ್ತಾನ ಪ್ರೇರಿತವಾದಂಥ ಭಯೋತ್ಪಾದನಾ ದಾಳಿ. ಈಗ ಪಾಕಿಸ್ತಾನ ಏನಾಗಿದೆ, ಛಿದ್ರ ಛಿದ್ರ ಆಗ್ತಾ ಇದೆ. ಆ ದೇಶದಲ್ಲಿ ಆಂತರಿಕ ಗಲಭೆ ಜಾಸ್ತಿ ಆಗ್ತಾಯಿದೆ. ಅದನ್ನು ಡೈವರ್ಟ್ ಮಾಡೋಕ್ಕೆ ಈ ಥರದ ಒಂದು ಪ್ಲ್ಯಾನ್ಗಳನ್ನು ಮಾಡಿದ್ದಾರೆ.
ಅಂದರೆ ಪಾಕ್ ಪ್ರೇರಿತ ದಾಳಿ ಅಂತಂದರೆ ಇದು ವೈಫಲ್ಯ ವೈಫಲ್ಯ ಅಂತಲೇ ಆಯಿತು. ಇಲ್ಲಿನ ಭದ್ರತಾ ವೈಫಲ್ಯ, ಅವ್ರನ್ನ ಕಂಡುಹಿಡಿದು ಗುಪ್ತಚರ ಇಲಾಖೆ ಇದನ್ನೆಲ್ಲ ಕಂಡುಹಿಡಿಬೇಕಾಗಿತ್ತು.
ಇಲ್ಲ, ನಮ್ಮ ಯಾವುದೇ ಸರ್ಕಾರ ಈ ಥರದ ಘಟನೆಗಳನ್ನು ಕಡಿಮೆ ಮಾಡ ಕಡಿಮೆ ಮಾಡಬೇಕು ಮತ್ತು ನಿರ್ನಾಮ ಮಾಡಬೇಕು. ಈಗ ನಕ್ಸಲ್ ಚಳುವಳಿ ಇತ್ತು, ನಕ್ಸಲ್ ಇತ್ತಪ್ಪ, ಕಾಂಗ್ರೆಸ್ ಇದ್ದಾಗ ಅದು ದಿನನಿತ್ಯದ ಕಾಯಕ ಆಗಿತ್ತು. ಈಗ ಆಲ್ಮೋಸ್ಟ್ ಆಲ್ ಎರಾಡಿಕೇಟ್ ಆಗ್ಬಿಟ್ಟಿದೆ. ನಕ್ಸಲ್ ಅನ್ನೋದನ್ನೇ ನಮ್ಮ ಅಮಿತ್ ಶಾಜಿಯವರು ಗೃಹ ಸಚಿವರಾದ ಮೇಲೆ ನಕ್ಸಲ್ ಎರಾಡಿಕೇಟೆಡ್ ಮುಗಿಸ್ಬಿಟ್ಟಿದ್ದಾರೆ, ಏನೂ ಇಲ್ಲ, ಸದ್ಯ ಇಲ್ಲ ಈಗ. ಇದೇ ಅಮಿತ್ ಶಾ ಅವರು ಈ ಭಯೋತ್ಪಾದನೆಯನ್ನು ಮುಗಿಸ್ತಾರೆ, ಟೈಮ್ ಬೇಕಷ್ಟೆ. ಕಾಂಗ್ರೆಸ್ ಕಾಲದಲ್ಲಿ ನಡೀತಾ ಇತ್ತಲ್ಲ ದಿನನಿತ್ಯ ಭಯೋತ್ಪಾದನೆ, ಹಂಗೆ ನಡೆಯೋಕ್ಕೆ ಇವಾಗ ಆಗಲ್ಲ. ಆ ಭದ್ರತೆ ಇದೆ. ಈಗ ಆಗಿದೆ ಇನ್ಸಿಡೆಂಟು, ಇದ್ರ ಬಗ್ಗೆ ತನಿಖೆ ಆಗ್ತಾ ಇದೆ, ಕ್ರಮ ತೆಗೆದುಕೊಳ್ತಾ ಇದೆ. ಯಾವುದೋ ಒಂದು ಇನ್ಸಿಡೆನ್ಸ್ನೇ ಕಾಂಗ್ರೆಸ್ ಅವರು ಟೀಕೆ ಮಾಡೋಕ್ಕೋದ್ರೆ ನೀವಿದ್ದಾಗ ಸಾವಿರಾರು ನಡೆದಿದೆಯಲ್ಲ, ಅದಕ್ಕೆ ಜನ ಉತ್ತರ ಕೇಳ್ತಾರೆ, ಯಾವ್ದು ಬೆಟರ್ ಅಂತ ಕೇಳ್ತಾರೆ. ದಿನನಿತ್ಯ ನಡೆಯೋದು ಬೆಟ್ರ, ಯಾವುದೋ ವರ್ಷಕ್ಕೊಂದು ಸರಿನೋ ಐದು ವರ್ಷಕ್ಕೊಂದು ಸರಿನೋ ನಡೆಯೋದು ಬೆಟ್ರ ಅನ್ನೋದು ಜನ ತೀರ್ಮಾನ ಮಾಡ್ತಾರೆ, ಕಾಂಗ್ರೆಸ್ ಅವರೆಲ್ಲ ತೀರ್ಮಾನ ಮಾಡೋದು.
ಸರ್, ಹರಿಯಾಣದಲ್ಲಿ ಪತ್ತೆ ಆದ ಬಳಿಕ ಹರಿಯಾಣ ಬೋರ್ಡನ್ನೇ ಹಾಕೊಂಡೋಗಿ ದೆಹಲಿ ಕೆಂಪುಕೋಟೆ ಮುಂದೆ ಬ್ಲಾಸ್ಟ್ ಮಾಡ್ತಾರೆ. ಅಂದ್ರೆ ಎಲ್ಲೊಂದ್ ಕಡೆ ನಮ್ಮನ್ನ ನಮ್ಮ ಕಡೆಯವ್ರನ್ನ ಹಿಡಿದ್ರು ಅನ್ನೋಂಥ ಸೇಡನ್ನು ತೀರ್ಸ್ಕೊಳ್ಳೋದಕ್ಕೆ ಈ ರೀತಿ ಮಾಡಿದ್ರ ಅಥವಾ ಭಯ ಹುಟ್ಟಿಸುವಂತ ಕೆಲಸಕ್ಕೆ ಏನಾದ್ರು ಈ ರೀತಿ?
ಇವೆಲ್ಲನೂ ಕೂಡ ತನಿಖೆಯಲ್ಲಿ ಬರಬೇಕಾಗಿದೆ. ಇನ್ನೂ ಯಾರು ತನಿಖೆಯ ಹಂತದಲ್ಲಿ ಯಾವ ಭಯೋತ್ಪಾದನೆ ಸಂಘಟನೆಯೂ ಒಪ್ಕೊಂಡಿಲ್ಲ, ಇಲ್ಲ ನಾವು ಮಾಡಿದ್ದೀರಿ ಅಂತ ಹೇಳಿಲ್ಲ ಇನ್ನು ಇದುವರೆಗೂ. ಅದರಿಂದ ತನಿಖೆಗೆ ಟೈಮ್ ಬೇಕಾಗ್ತದೆ. ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ, ಭಾಳ ಜನನ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಕಾರಿ ಓನರ್ ಯಾರು ಅನ್ನೋದನ್ನು ಐಡೆಂಟಿಫೈ ಮಾಡಿದ್ದಾರೆ, ಅವನ್ನು ಹುಡುಕಾಟ ಆಡ್ತಾ ಇದ್ದಾರೆ, ಹುಡುಕಾಟ ಮಾಡ್ತಾ ಇದ್ದಾರೆ. ಸೊ ಎಲ್ಲನೂ ಕೂಡ ಒಂದು ಅಥವಾ ಎರಡು ದಿನದಲ್ಲಿ ಹೊರಗಡೆ ಬರ್ತದೆ. ಅದಾದಮೇಲೆ ಕಾಂಗ್ರೆಸ್ ನೀತಿ ಥರ ನಾವೇನು ಅಲ್ಪಸಂಖ್ಯಾತರಿಗೆ ಓಲೈಕೆ ಮಾಡೋದು, ಅವ್ರು ಓಟ್ ಹಾಕ್ತಾರೆ ಅಂತ ಅವ್ರ ಮೇಲೆ ಗುಂಡು ಹಾಕದೇ ಇರೋದು, ಆ ಥರದ್ದೇನು ಮಾಡಲ್ಲ B J P. B J P ದೇಶ ವಿರೋಧಿಗಳನ್ನು ಯಾವುದೇ ಮುಲಾಜಿಲ್ಲದೆ ಅವ್ರ ಮೇಲೆ ಕ್ರಮಗಳನ್ನು ತೆಗೆದುಕೊಳ್ತೈತೆ. ಕಾಂಗ್ರೆಸ್ ಅವರು ಅವ್ರಿಗೆ ಬಿರಿಯಾನಿ ಕೊಟ್ಟು ಕಳಿಸ್ತಾಯಿದ್ರು,
ಮೊಬೈಲ್ ಕೊಡ್ತಾ ಇತ್ತು
ನಾ ನಾವು ಅವ್ರಿಗೆ ಗುಂಡು ಕೊಡ್ತಾಯಿದ್ದೀರಿ, ಗುಂಡಿನ ಏಟುಗಳು ಕೊಡ್ತಾಯಿದ್ದೀರಿ, ಅಷ್ಟೇ ಡಿಫ್ರೆನ್ಸು. ಅವ್ರು ಬಿರಿಯಾನಿ ಕೊಡ್ತಾರೆ, ನಾವು ಗುಂಡುಗಳನ್ನು ಕೊಡ್ತೀರಿ. ಅವ್ರಿಗೆ ಅವ್ರಿಗೆ ಅದೇ ಗುಂಡುಗಳನ್ನು ಹಾಕಿದ್ದಾರೆ ನಮ್ಮಲ್ಲಿ.
ಜೈಲು ಜೈಲಲ್ಲಿ ಮೊಬೈಲ್ ಕೊಡ್ತಾರೆ.
ಸ್ಫೋಟ ಆದ್ಮೇಲೆ ಆದಂಥ ಬಂಧನ, ಶಂಕಿತರು ಇವರೆಲ್ಲರೂ ಕೂಡ ವಿದ್ಯಾವಂತರು. ಈಗ ದೇಶದಲ್ಲಿ ಹೊಸ ಒಂದು ಆತಂಕ ಶುರುವಾಗಿ ವೈಟ್ ಕಾಲರ್ ಟೆರರಿಸಂ ಅನ್ನುವಂಥ ಒಂದು ಹೊಸ ಆತಂಕ ಶುರುವಾಗಿದೆ.
ಅದೇ ವೈಟ್ ಕಾಲರ್ ನಕ್ಸಲರು, ನಗರ ನಕ್ಸಲರು ಐತಲ್ಲ, ಈ ನಗರ ನಕ್ಸಲರನ್ನ ಕೆಲವರು ಅವರಲ್ಲ ಈಗ, ಅದೇ ಥರ ಇವರನ್ನು ಕೂಡ ವೈಟ್ ಕಾಲರ್ ಟೆರರಿಸ್ಟ್ ಇವರು ಇವರು ವೈಟ್ ಕಾಲರ್ ಟೆರರಿಸ್ಟ್ಗಳು. ಮುಖವಾಡ, ವಿದ್ಯಾವಂತರ ಮುಖವಾಡ ಹಾಕೊಂಡು ಡಾಕ್ಟ್ರು ಅಂದರೆ ಅವ್ರ ಮನೆಗೆ ಯಾರು ವೆಪನ್ಗಳಿಟ್ಟರೆ, ಎ ಕೆ ಫಾರ್ಟಿ ಸೆವೆನ್ ಇಟ್ಟರೆ ಜನಕ್ಕೆ ಡೌಟೇ ಬರೋಲ್ಲ. ಅವ್ನು ಡಾಕ್ಟ್ರಪ್ಪ, ಅವ್ನು ಒಳ್ಳೇನು, ಡಾಕ್ಟ್ರು ಅಂದರೆ ಒಳ್ಳೇನು ಅಂತ. ಈ ಕಳ್ಳರು ಇರ್ತಾರೆ, ಭಯೋತ್ಪಾದಕರು ಇರ್ತಾರೆ ಅಂತ ಗೊತ್ತಾಗಿರೋದೇ ಇವಾಗ.
ಸೊ ಇನ್ನೊಂದು ಅನುಮಾನ ಏನಂತಂದ್ರೆ, ಈ ಸಿಕ್ಕಾಕೊಂಡಿರುವಂಥ ಹರಿಯಾಣದಲ್ಲಿ ಸಿಕ್ಕಾಕೊಂಡಿರುವಂಥವ್ರು ಎಲ್ಲರೂ ಡಾಕ್ಟ್ರು, ಈಗ ಬಾಂಬ್ ಬ್ಲಾಸ್ಟ್ ಮಾಡಿರೋನು ಕೂಡ ಡಾಕ್ಟ್ರು. ಅಂದ್ರೆ ಮತ್ತಷ್ಟು ಡಾಕ್ಟರ್ಗಳ ಮೇಲೆ ಅನುಮಾನ ಬರುವಂತೆ ಇದನ್ನ ಯಾವ ರೀತಿ ಕೇಂದ್ರ ಸರ್ಕಾರ ಟ್ಯಾಕಲ್ ಮಾಡುತ್ತೆ?
ಮಾಡೇ ಮಾಡ್ತೈತೆ. ಇನ್ಮೇಲೆ ಆ ಥರದ ಮುಲಾಜುಗಳನ್ನು ಯಾವತ್ತೂ ನಾವು ಕೊಡಲ್ಲ. ವಿದ್ಯಾ ಈಗ ಅಮೇರಿಕಾದಲ್ಲಿ ಟವರ್,
ಬಿನ್
ಟ್ವಿನ್ ಟವರ್.
ಹಾಂ ಟ್ವಿನ್ ಟವರ್ ಮಾಡಿದವರು ಕೂಡ ಇಂಜಿನಿಯರ್ಸ್ ಅವರು. ಟ್ವಿನ್ ಟವರ್ ಮೇಲೆ ಅಟ್ಯಾಕ್ ಮಾಡಿದವರು ಇಂಜಿನಿಯರ್ಸು. ಹಾಗೆ ಈ ಭಯೋತ್ಪಾದನೆ ಅನ್ನೋದಕ್ಕೆ ಬಡವ ಸಾಹುಕಾರ ಅನ್ನೋ ಪ್ರಶ್ನೆ ಬರಲ್ಲ ಈಗ. ಈ ಪಾಕಿಸ್ತಾನದ ಭಯೋತ್ಪಾದಕರ ರಕ್ತಗತವಾಗಿ ಬಂದ್ಬಿಟ್ಟಿದೆ ಈ ಥರದ ಭಯೋತ್ಪಾದನಾ ಕೃತ್ಯ ಮಾಡೋದು, ಅಫೀಮು ಗಾಂಜಾ ಮಾರೋದು, ಅದರಲ್ಲೇ ದೇಶ ನಡೆಸೋದು, ಇದು ಅವರ ದಿನನಿತ್ಯದ ಕಾಯಕ ಪಾಕಿಸ್ತಾನದ.
ರಾಜ್ಯದಲ್ಲೂ ಕೂಡ ಥ್ರೆಟ್ ಇದೆ, ವಿಧಾನಸೌಧ ಸೇರಿದಾಗೆ ಭಾಳಷ್ಟು ಪ್ರಮುಖ ಸ್ಥಳಗಳಲ್ಲಿ ಅಷ್ಟರ ಮಟ್ಟಿಗೆ ಭದ್ರತೆ ಕೂಡ ಇಲ್ಲ.
ರಾಜ್ಯ ಸರ್ಕಾರ ನನಗನ್ಸುತ್ತೆ ಇನ್ನೂ ಎಚ್ಚರಿಕೆಗೊಂಡಿಲ್ಲ ಅಂತ ಅನಿಸುತ್ತೆ. ರಾಜ್ಯ ಸರ್ಕಾರ ಈಗಾಗಲೇ ಹೈ ಅಲರ್ಟ್ ಮಾಡಬೇಕಾಯಿತು,
ಹೈ ಅಲರ್ಟ್ ಅನೌನ್ಸ್ ಆಗಿದೆ ಸರ್.
ಹೈ ಅಲರ್ಟ್ ಮಾಡಬೇಕಾಗಿದೆ, ಅನೌನ್ಸ್ ಮಾಡಿದ್ದಾರೆ, ಹೈ ಅಲರ್ಟ್ ಅನೌನ್ಸ್ ಮಾಡಿದ್ದಾರೆ. ಅದು ಮೆಸೇಜು ಪಬ್ಲಿಕ್ಕಿಗೆ ರೀಚ್ ಆಗಲೇ ಇಲ್ಲ. ಆಗ ಆಗಬೇಕು ಅಂದರೆ ಈಗ ಹೇಗೆ ಒಂದು ನಾಲ್ಕೈದು ಸ್ಥಳದಲ್ಲಿ ಭೇಟಿ ಮಾಡಬೇಕಾಯಿತು. ಗೃಹ ಸಚಿವರು, ಮುಖ್ಯಮಂತ್ರಿನೂ, ರೈಲ್ವೆ ಸ್ಟೇಷನ್ನು, ಮೆಟ್ರೋ ಸ್ಟೇಷನ್ನು, I T ಹಾಂ
ಸಚಿವರು ವಿದೇಶ ಪ್ರಯಾಣ ಆಗಿದ್ದಾರೆ ಸರ್. ವಿದೇಶ ಪ್ರಯಾಣ ಹೋಗಿದ್ದಾರೆ ಗೃಹ ಸಚಿವರು.
ಹಾಂ I T corridor ಇಲ್ಲಿ ಹೋಗಿ ಭದ್ರತೆಯನ್ನು ವೈ ಚೆಕ್ ಮಾಡಿದರೆ ಅಲ್ಲಿರೋ ಅಧಿಕಾರಿಗಳಿಗೆ ಅಲರ್ಟ್ನೆಸ್ ಬರ್ತಾಯಿತ್ತು, ಪೊಲೀಸರಿಗೆ ಅಲರ್ಟ್ನೆಸ್ ಬರ್ತಾಯಿತ್ತು. ಒಂದು ಸರ್ಕ್ಯುಲರಿಂದ ಏನೂ ಆಗಲ್ಲ. ಇನ್ನಾದರೂ ರಾಜ್ಯ ಸರ್ಕಾರ ಕೂಡಲೇ ಒಂದು ಐದಾರು ಕಡೆ ಇನ್ಸ್ಪೆಕ್ಷನ್ ಮಾಡಿ ಭದ್ರತೆ ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾ ಇದ್ದಾರಾ ಇಲ್ವಾ, ಇವೆಲ್ಲನೂ ಕೂಡ ಪರಿಶೀಲನೆ ಮಾಡುವಂಥದ್ದು ಒಳ್ಳೆಯದು. ರಾಜ್ಯ ಸರ್ಕಾರ ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮಾಡಿಲ್ಲ ಅಂದರೆ ಈ ಸರ್ಕಾರ ಮತ್ತೆ ಓಲೈಕೆ ಕಡೆ ವಾಲಿದ್ದಾರೆ ಅಂತ ಅನಿಸುತ್ತೆ.
ಸರ್, ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ ಆರ್ ಎಸ್ ಎಸ್ನವ್ರನ್ನ ಗಡಿ ಕಳಿಸಿ ಈಗ.
ಅವ್ರ ಬಗ್ಗೆ ಮಾತಾಡಿದ್ರೆ ವರ್ಡ್ಗಳು ವೇಸ್ಟು, ಅದಕ್ಕೆ ಮಾತಾಡೋದು.
ಈ ಪರಪ್ಪನಗ್ರಹಾರದಲ್ಲಿ ಏನು
ಸರ್, ಸಂತೋಷ್ ಲಾಡ್ ಹೇಳಿದ್ದಾರೆ ಮಂಡ್ಯದಲ್ಲಿ, ಬಿಹಾರ ಚುನಾವಣೆ ನಂತರ ಕ್ರಾಂತಿ ಆಗುತ್ತೆ, ಅದು ಕ್ರಾಂತಿ ಅಂದರೆ ಮೋದಿಯವರ ಬದಲಾವಣೆಯ ಕ್ರಾಂತಿ ಆಗುತ್ತೆ. ಮೋದಿಯವರು ಮೋ ಬಿ ಜೆ ಪಿಯವರು ಮೋದಿಯವ್ರನ್ನೇ ರಾಮ ಅಂದ್ಕೊಂಡ್ಬಿಟ್ಟಾರೆ, ರಾಮ ಮೂರಡಿ ಆದರೆ ಮೋದಿ ಆರು ಆರಡಿ.
ಸನ್ ಸ
ಹಿಂದೂ ಇನ್ನೊಂದು ಸರ್, ಅದೊಂದು ಕ್ಯಾಡಾಗಿದೆ, ಹಿಂದೂಗಳಿಗೆ ಕಾಫಿ ಟೀ ಯಾಕೆ ಕೊಡ್ತೀರಾ, ಉಚ್ಚೆ ಕುಡಿಸಿ ಅಂತ ಈ ಥರ ವರ್ಡ್ ಬಳಸಿದ್ದಾರೆ ಸರ್ ಸಂತೋಷ್ ಲಾಡ್.
ಅದಕ್ಕೆಲ್ಲ ನಾನು ರಿಯಾಕ್ಷನ್ ಮಾಡಲ್ಲ. ಇದೆಲ್ಲ ಭಾಳ ಕೆಳಮಟ್ಟದ
ಬಿಲ್ಲದ
ಹೌದು
ಇಂಥವಕ್ಕೆಲ್ಲ ನಾನು ರಿಯಾಕ್ಟ್ ಮಾಡಲ್ಲ.
ಸರ್, ಇದು ಹಿಂದೂ ರಾಷ್ಟ್ರ ಯಾವಾಗಲೂ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಮೊನ್ನೆ ಮೋಹನ್ ಭಾಗವತ್ ಹೇಳಿದರು.
ಸರಿ,
ನೂರ ನಲವತ್ತು ಕೋಟಿ ಜನ ಮನಸ್ಸು ಮಾಡಿ ನಾಳೆ ಬೆಳಗ್ಗೆ ಆಗುತ್ತೆ ಅಂತ. ಸಿದ್ರಾಮಯ್ಯ ಇದು ಯಾವಾಗಲೂ ಸಾಧ್ಯ ಇಲ್ಲ, ಇದು ಬಹುತ್ವದ ರಾಷ್ಟ್ರ ಅಂತ ಹೇಳಿದ್ದಾರೆ.
ಈಗಾಗಲೇ ಹಿಂದೂ ಅನ್ನೋ ಅಂಥದ್ದು ಒಂದು ಜೀವನ ಪದ್ಧತಿ ಅದು. ಇವತ್ತಲ್ಲ ನಾಳೆ ಹಾಗೇ ಆಗುತ್ತೆ.
ದೇಶ ಡಿವೈಡ್ ಆಗಿದೆ.
ಪಾಕಿಸ್ತಾನ ಭಾರತ ಹಿಂದೂಸ್ತಾನ ಆಗಿದ್ದು ಇದೇ ಆಧಾರದ ಮೇಲೇ, ಧರ್ಮದ ಆಧಾರದ ಮೇಲೇ ಡಿವೈಡ್ ಆಗಿದ್ದು. ಇನ್ನೇನು ಮುಸ್ಲಿಮ್ರು ಯಾರಿದ್ದಾರೋ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಹಿಂದೂ ಯಾರಿದ್ದಾರೋ ಅದು ಇಂಡಿಯಾದಲ್ಲಿ ಇರಬೇಕು ಅಂತಲೇ ಆಗಿದ್ದು ಅವಾಗ. ಅದೆಲ್ಲ ದಾಖಲೆಗಳು ಹಂಗೆ ಇದೆ. ಅದು ಹಾಗೆ ಆಗುತ್ತೆ, ಒಂದಲ್ಲ ಅದಕ್ಕೆ ಟೈಮ್ ಬೇಕಷ್ಟೇ. ಈಗ ರಾಮ ಮಂದಿರ ಆಗೋದೇ ಇಲ್ಲ ಅಂದ್ರಪ್ಪ, ಹಾಗೆ ಹೋಯಿತು. Kashmir Jammu Kashmir three seventy article ಆಗೋದೇ ಇಲ್ಲ ಅಂದರೆ ಅದು ಆಗೋಯಿತು.
ಹಿಂದೂ ರಾಷ್ಟ್ರ ಆಗಲ್ಲ.
ಸಿದ್ದರಾಮಯ್ಯ ಈ ಫೋಟೋ ತಗೊಂಡು ಹೇಳಿದ್ದಾರೆ ಇದರಲ್ಲಿ ಮೈಸೂರಲ್ಲಿ, ಬಿಹಾರ ಚುನಾವಣೆ ಮೇಲೆ ಇದು ಪರಿಣಾಮ ಬೀರುವ ಸಾಧ್ಯತೆ ಇದೆ, ಅದು ಬಿಜೆಪಿ ವಿರುದ್ಧವಾಗಿ ಪರಿಣಾಮ ಬೀರಲಿದೆ. ಸದ್ಯ ಬಾಂಬ್ ಸ್ಫೋಟದ ಬಗ್ಗೆ, ಭದ್ರತಾ ವೈಫಲ್ಯದ ಬಗ್ಗೆ ಈಗಲೇ ನಾನು ಏನು ಹೇಳುವುದಿಲ್ಲ.
ದೇಶದ ಜನ ಭದ್ರತೆ ಅಂದರೆ ಅದು ನರೇಂದ್ರ ಮೋದಿ, ಭದ್ರತೆ ಅಂದರೆ ಅದು ಬಿ ಜೆ ಪಿ. ಕಾಂಗ್ರೆಸ್ ಮೇಲೆ ದೇಶದ ಜನಕ್ಕೆ ನಂಬಿಕೆನೇ ಇಲ್ಲ. ಇವರು ಪಾಕಿಸ್ತಾನಕ್ಕೆ ಬೆಂಬಲ ಮಾಡ್ತಾರೆ, ಪಾಕಿಸ್ತಾನ ಸಪೋರ್ಟು, ಪಾಕಿಸ್ತಾನ ಜನ ರಾಹುಲ್ ಗಾಂಧಿನ ಪ್ರೀತಿ ಮಾಡ್ತಾರೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತೈತೆ. ರಾಹುಲ್ ಗಾಂಧಿ ಫೋಟೋ ಫೇಮಸ್ಸು ಪಾಕಿಸ್ತಾನದಲ್ಲಿ. ಜನ ನಂಬ್ತಾರ? ಜನ ಅವ್ರನ್ನೇ ನಂಬ್ತಾರೆ? ಮತ್ತು ರಾಹುಲ್ ಗಾಂಧಿಯವರು ಹದಿನಾಲ್ಕನೇ ತಾರೀಕೇನೋ ಅವರು ಟೂರ್ ಹೋಗ್ತಾ ಇದ್ದಾರೆ.
ಹೋಗಾಯ್ತು.
ಹಾಂ, ಇಲ್ಲ, ಹೋಗಿ ಹೋಗ್ತಾ ಇದ್ದಾರೆ ಅವರು.
ಹೋಗಾಯ್ತು ಅನ್ಸುತ್ತೆ.
ಇದು ಹೋಗಿ
ಇಲ್ಲ ಇಲ್ಲ ಹೋಗಿಲ್ಲ.
ಡಿ ಕೆ ಸಿಕ್ಕಿಲ್ಲ, ಡಿ ಕೆ ಸಿಕ್ಕಿಲ್ಲ.
ಫಾರಿನ್ ಟೂರ್ ಅವರು
ಅದರದ್ದೊಂದು
ಹೋಗ್ತಾ ಇದ್ದಾರೆ.
ಹೇಳಿ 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 ಸರ್ ಹೇಳಿ.
ಚರ್ಚೆ ಇದೆ ಸರ್, ಅದರದ್ದೊಂದು ಚರ್ಚೆ ಇದೆ. ಬಿಹಾರ ಫಲಿತಾಂಶ ಮುಗಿದ ಬೆನ್ನಲ್ಲೇ ವಿದೇಶಕ್ಕೆ ಹೋಗ್ತಾರೆ ಅಂತ ಚರ್ಚೆ ಇದೆ.
ಅವ್ರು ಹೋಗೇಬೇಕಲ್ಲ. ಅವರು ಪ್ರತಿ ಚುನಾವಣೆ ರಿಸಲ್ಟ್ ಬರೋಕ್ಕೆ ಮುಂಚೆ ಹೋಗೇ ಹೋಗ್ತಾರೆ ಅವರು.
ಮಕ ಮಕ ತೋರ್ಸಕ್ಕ
ಹ್ಞೂ
ರಾಹುಲ್ ಗಾಂಧಿ ಸಮಯ ಕೊಟ್ಟರೆ ರಾಹುಲ್ ಗಾಂಧಿ ಸಮಯ ಕೊಟ್ಟರೆ ನಾನು ಹದಿನೈದನೇ ತಾರೀಕಿನ ಹೋಗ್ತಾ ಇದ್ದೇನೆ, ಆಗ ಒಂದಿನ ಉಳಿದು ಬರ್ತೇನೆ, ಕೊಟ್ಟಿಲ್ಲ ಅಂದ್ರೆ ಅದೇ ದಿನ ವಾಪಸ್ ಬರ್ತೇನೆ ಸಿದ್ದರಾಮಯ್ಯ ಹೇಳಿ.
ಕರ್ನಾಟಕದಲ್ಲಿ ನನಗನ್ಸ್ತೈತೆ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಕಳೆದ ಆರು ತಿಂಗಳಿಂದನೂ ಕೂಡ ಒಂದು ರೀತಿ I C ಯುನಲ್ಲಿದೆ. ಆರು ತಿಂಗಳಿಂದ I C ಯುನಲ್ಲಿದೆ. ಯಾರು ಮುಖ್ಯಮಂತ್ರಿ, ಯಾರು ಮುಖ್ಯಮಂತ್ರಿ ಆಗ್ತಾರೆ, ಎಷ್ಟು ಜನ ಮಂತ್ರಿಗಳು ಖಾಲಿ ಆಗ್ತಾರೆ, ಎಷ್ಟು ಜನ ಒಳಗಡೆ ಬರ್ತಾರೆ. ಕೆಲವರೆಲ್ಲ ಆಗಲೇ ಟಿ ವಿಯಲ್ಲಿ ನೋಡಿದೆ ನಾನು, ರಾಜ್ಭವನ್ಗೆ ಹೋಗಿ ಸ್ವೇರಿಂಗಲ್ಲಿ ಇರ್ತೀನಿ ನೋಡ್ತಾ ಇರಿ ಅಂತೇಳಿ ಪ ಮಾಧ್ಯಮದಲ್ಲೆಲ್ಲ ಹೇಳಿರೋವಂಥದ್ದನ್ನು ನೋಡಿದಿರಿ. M L A first time M L ಎಗಳೇ ಹೇಳೋಕ್ಕೆ ಶುರು ಮಾಡಿಬಿಟ್ಟವ್ರೆ. ಇನ್ನು ಮೂರು ನಾಲ್ಕು ಸರಿ ಗೆದ್ದಿರೋರು ಅವರೆಲ್ಲ ಅವಾಗೆ ಟವಲ್ ಹಾಕ್ಕೊಂಡು ಕೂತಿದ್ದಾರೆ. ಒಟ್ಟು ಒಂಥರ ಗೊಂದಲ. ಇರೋ ಮಂತ್ರಿಗಳಿಗೆ ನಾವು ಔಟ್ ಗೋಯಿಂಗ್ ಅಂತ ಅನ್ಸ್ಬಿಟ್ಟಿದೆ. ಬರೋರು ಯಾರ್ಯಾರು ಬ ಮಂತ್ರಿಗಳ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ, ಆಗಲೇ ಅವಾಗೆ ಅವರು ಯಾವ ರೂಮು, ಯಾವ ಚೇಂಬರು, ಮನೆಗಳು ಯಾವುದು ತಗೊಬೇಕು, ಅದಕ್ಕೆ ಡೆಕೋರೇಷನ್ಗೆ ಎಷ್ಟು ದುಡ್ಡು ಖರ್ಚು ಮಾಡಬೇಕು, ಇವೆಲ್ಲ ಸಿಸ್ಟಮಲ್ಲಿ ಇದ್ದಾರೆ ಅವರು. ಮತ್ತು ಒಟ್ಟು ಒಟ್ಟಿನಲ್ಲಿ ಒಂದು ಆರು ತಿಂಗಳಿಂದ ಇಡೀ ಕರ್ನಾಟಕ ಗೊಂದಲ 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 ಗೊಂದಲ. No development. ಅವ್ರದ್ದು ಅಚೀವ್ಮೆಂಟ್ ಬಂದಿದೆಯಲ್ಲ, ಹತ್ತು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಹದಿನೈದು ಪರ್ಸೆಂಟ್ ಇಷ್ಟು ಅಚೀವ್ಮೆಂಟ್ ಬಿಟ್ಟರೆ ಅವರ ಇಲಾಖೆಗಳದ್ದು ಯಾರೋ ಒಬ್ಬರು ರೀಚ ಪಾಸಿಂಗ್ ಮಾರ್ಕೇ ಹೋಗಿಲ್ಲ. ಒಬ್ಬನು ಒಂದು ಇಲಾಖೆಯೂ ಪಾಸಿಂಗ್ ಮಾರ್ಕ್ ಹೋಗಿಲ್ಲ. ಓಕೆ
ಸಿ ಎಂ ಹೇಳಿದ್ದಾರಲ್ಲ, ರಾಹುಲ್ ಗಾಂಧಿ ದೆಹಲಿಗೆ ಹೋಗ್ತೀನಿ, ರಾಹುಲ್ ಗಾಂಧಿ ಸಿಕ್ಕಿದ್ರೆ ನಾನು ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಕೂಡ ಚರ್ಚೆ ಮಾಡ್ತೀನಿ.
ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಸರ್ ಹೈಕಮಾಂಡ್.
ಅದೇ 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 ಹೇಳೋದು.
ನೋಡಿ, ಅವ್ರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅವ್ರ ನಾಯಕರು ಹೇಳೋವಂಥದ್ದು, ರೀಶಫಲ್ಗೆ ಅವಕಾಶ ಕೊಟ್ಟರೆ ಸಿದ್ದರಾಮಯ್ಯ ಕಂಟಿನ್ಯೂ, ರೀಶಫಲ್ಗೆ ಅವಕಾಶ ಕೊಟ್ಟಿಲ್ಲ ಅಂದರೆ ಡಿ ಕೆ ಶಿವಕುಮಾರ್ ಇನ್ಕಮಿಂಗು, ಇಷ್ಟೇ ಫಾರ್ಮುಲಾ ಅಂತ ಕಾಂಗ್ರೆಸ್ ಪಾರ್ಟಿಯಲ್ಲಿ ಮಾತಾಡ್ತಾವ್ರೆ. ಇದು ನಮ್ಮದಲ್ಲ, ಹಾಂ, ಕಾಂಗ್ರೆಸ್ ಪಾರ್ಟಿಯಲ್ಲಿ ಚರ್ಚೆ ನಡೀತಾ ಇರೋದು.
ಔಟ್ ಗೋಯಿಂಗ್ ಇನ್ಕಮಿಂಗ್.
ಹಾಂ, ಇಷ್ಟೇ ಪ್ರಶ್ನೆ ಇವಾಗ. ಒಟ್ಟಾರೆ ಕಾಂಗ್ರೆಸ್ಸಲ್ಲಿ ಈಗ ಪವರ್ ಶೇರಿಂಗ್ ಬಗ್ಗೆ ನಡೀತಾ ಇದೆ. ಪವರ್ ಶೇರಿಂಗಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಈ ಸರ್ಕಾರನೇ ಬಿದ್ದೋಗ್ತದೆ. ಪವರ್ ಶೇರಿಂಗಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಈ ಸರ್ಕಾರ ಗ್ಯಾರಂಟಿ ಬಿದ್ದೋಗ್ತೈತೆ.
ನೀವೇನು ಮಾಡ್ತೀರಿ? ಸರ್ಕಾರ ಮಾಡ್ತೀರಾ, ಚುನಾವಣೆಗೆ ಹೋಗ್ತೀರಾ?
ನಾವು ಚುನಾವಣೆ, ನಾವಾಗಲೇ ಚುನಾವಣೆ ತಯಾರಿಗೆ ಶುರು ಮಾಡಿಬಿಟ್ಟಿದ್ದೀರಿ. ನಾವು ಬಿ ಜೆ ಪಿ ಅವಾಗೆ ಚುನಾವಣೆ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ನಾವು ಚುನಾವಣೆ ತಯಾರಿ. ಈ ಸರ್ಕಾರ ಯಾವಾಗ ಬಿದ್ದೋಗ್ತೈತೆ ಅನ್ನೋದನ್ನು ಕಾಂಗ್ರೆಸ್ ಪಾರ್ಟಿಯವರೇ ತೀರ್ಮಾನ ಮಾಡ್ತಾರೆ, ನಾವೆಲ್ಲ ತೀರ್ಮಾನ ಮಾಡೋದು. ಸರ್ಕಾರ ಬೀಳಿಸೋವಂಥದ್ದು ತೀರ್ಮಾನ ಮಾಡೋದು ಕಾಂಗ್ರೆಸ್ ಅವರು. ಈಗ ಈ ಫಾರ್ಮುಲಾ ಬರಬೇಕಲ್ಲ, ಒಂದು ಫಾರ್ಮುಲಾ. ಯಾರು ಫಾರ್ ಡಿ ಕೆ ಶಿವಕುಮಾರ್ನ ಮಾಡಲಿಲ್ಲ ಅಂದರೂ ರೆಬಲ್ ಆಗ್ತಾರೆ, ಸಿದ್ದರಾಮಯ್ಯನ ತೆಗೆದ್ರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಎಮ್ ಎಲ್ ಎಗಳು ರೆಬಲ್ ಆಗ್ತಾರೆ. ಒಂಥರ ಕೇಂದ್ರದ ಕಾಂಗ್ರೆಸ್ ನಾಯಕರಿಗೆ ಇಕ್ಕಟ್ಟಿನ ಪರಿಸ್ಥಿತಿ. ತುಪ್ಪನ ನುಂಗಕ್ಕೂ ಆಗ್ತಾ ಇಲ್ಲ, ಉಗಿಯೋಕ್ಕೂ ಆಗ್ತಾ ಇಲ್ಲ.
ಯಾರ ನೇತೃತ್ವದಲ್ಲಿ ಹೋಗ್ತೀರಿ ಸರ್ ಚುನಾವಣೆಗೆ?
ಚುನಾವಣೆಗೆ ಯಾರ ನೇತೃತ್ವದಲ್ಲಿ ಹೋಗ್ತೀರಿ, ಚುನಾವಣೆ ಸಿದ್ಧ ಆಗಿದ್ದೀರಿ ಅಂತ
ನೇರವಾಗಿ
ಬಿ ಜೆ ಪಿ ನಮ್ಮದೇನು ಯಾರು ವಂಶ ಪರಂಪರೆಯ ಲೀಡರ್ಶಿಪ್ ಇಲ್ಲ ನಮ್ಮಲ್ಲಿ. ವಂಶ ಪರಂಪರೆಯ ಆಡಳಿತನೂ ಇಲ್ಲ, ಲೀಡರ್ಶಿಪ್ಪು ಇಲ್ಲ.
ಸಾಮಾನ್ಯವಾಗಿ ಚುನಾವಣೆ ಹೋಗುವಾಗ ಇಂಥವರೇ ಸಿ ಎಂ ಅಂತ ಹೇಳ್ತಾರೆ.
ಏ ನಮ್ಮಲ್ಲಿ ಆ ಸಿಸ್ಟಮ್ ಇಲ್ಲ, ಬಿ ಜೆ ಪಿಯಲ್ಲಿ ಆ ಸಿಸ್ಟಮೇ ಇಲ್ಲ. ಡೆಮಾಕ್ರೆಟಿಕ್ಕಲ್ಲಿ ಎಮ್ ಎಲ್ ಎಗಳೇನಿದ್ದಾರೆ, ಎಲೆಕ್ಟ್ ಆದಂಥ ಎಮ್ ಎಲ್ ಎಗಳು ಮಾಡ್ತಾರೆ. ನಮ್ಮದು ಕೇಂದ್ರದ ನರೇ ನರೇಂದ್ರ ಮೋದಿಯವರು, ಕೇಂದ್ರದ ಸಂಸದೀಯ ಮಂಡಳಿ ಇದೆ, ಅದು ತೀರ್ಮಾನ ಮಾಡ್ತದೆ. ಈಗ ನಾವು B J P B J P ಹೆಸರಲ್ಲೇ ನಾವು ಚುನಾವಣೆಗೆ ಹೋಗೋದು.
ಚುನಾವಣೆಗೆ ಯಾವಾಗ ಸಿದ್ಧತೆ ಮಾಡ್ಕೊಂಡ್ರೆ ಸರ್? ಜಿ ಬಿ ಎಸ್ ಸಿದ್ಧತೆ ನೋಡಿದ್ವಿ ನಾವು. ವಿಧಾನಸಭೆ ಚುನಾವಣೆಗೆ ಯಾವಾಗ ಮಾಡ್ಕೊಂಡ್ರೆ?
ನನಗೆ ನಾನು greater Bengaluru G B A ಚುನಾವಣೆಯ ತಯಾರಿ ಅಂತ ನಾವು ಮಾಡ್ತಾಯಿದ್ರಿ. ಇಲ್ಲಿ ನೋಡಿದ್ರೆ ಗ್ರೇಟರ್ ಬೆಂಗಳೂರಿಗೆ ಮುಂಚೆ ಎಮ್ ಎಲ್ ಎ ಚುನಾವಣೆನೇ ಬರೋ ಮಟ್ಟದಲ್ಲಿ ಕಾಣ್ತಾ ಇದೆ.
ಹಾಗಾಗಿ ಇದಕ್ಕೆ ಪ್ರಿಫರೆನ್ಸ್ ಕೊಟ್ಟಿದ್ದೀರಿ.
ಅದಕ್ಕೆ ಸೈಡಿಗೆ ಇಟ್ಟಿದ್ದೀರಿ ಅದು ಸ್ವಲ್ಪ. ಎಮ್ ಎಲ್ ಎ ಚುನಾವಣೆ ಏನಾನ ಬಂದ್ಬಿಡ್ತತೆ, ಯಾಕಂದರೆ ಇವರಿಬ್ಬರು ಕಿತ್ತಾಟದಲ್ಲಿ ಸರ್ಕಾರ ಬಿದ್ದೋದ್ರೆ ಚುನಾವಣೆಗೆ ತಯಾರಾಗಬೇಕಲ್ಲ ಎಮ್ ಎಲ್ ಎ ಚುನಾವಣೆಗೆ. ಅದಕ್ಕೆ ಜಿ ಬಿ ಎ ಮೊದಲ, ಸ್ಟೇಟ್ ಎಲೆಕ್ಷನ್ ಮೊದಲ, ಈ ಗೊಂದಲ ಜನಗಳಲ್ಲಿ ಕಾಡೋಕ್ಕೆ ಶುರುವಾಗ್ಬಿಟ್ಟಿದೆ. ಅದಕ್ಕೆ ನಾವು ಸ್ವಲ್ಪ ಈಗ ಗೊಂದಲ ಇದ್ದೀರಿ. ನಾವು ಕೂಡ ಯಾವ್ದು ಮುಂಚೆ ಬರ್ತತೆ, ಯಾವುದಕ್ಕೆ ತಯಾರಿ ಆಗಬೇಕು ಅನ್ನೋ ಗೊಂದಲದಲ್ಲೇ ನಾವು ಕೂಡ ಇದ್ದೀವಿ.
ಇಲ್ವಾ?
ಆ ಥರದ ವಾತಾವರಣನೇ ಇದೆ. ಯಾಕಂದರೆ ಈಗ ಸಿದ್ದರಾಮಯ್ಯ ಅಪಾಯಿಂಟ್ಮೆಂಟ್ ಕೇಳ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅಪಾಯಿಂಟ್ಮೆಂಟ್ ಕೇಳ್ತಾ ಇದ್ದಾರೆ, ರಾಹುಲ್ ಗಾಂಧಿದು ಇಬ್ಬರಿಗೂ ಸಿಗ್ತಾ ಇಲ್ಲ, ಅಪಾಯಿಂಟ್ಮೆಂಟೇ ಸಿಗ್ತಾ ಇಲ್ಲ. ಮೂರನೇ ಸೂತ್ರ ಏನೋ ಮಾಡ್ತೀನಿ ಅಂತ ಹೇಳೋರೆ. ಇವರಿಬ್ಬರನ್ನು ಬಿಟ್ಟು ಯಾವನ್ನ ಬೇರೆ ಥರ್ಡ್ ಪಾರ್ಟಿ ಮಾಡ್ತಾರಾ ಅಂತ ಯೋಚನೆ ಇತ್ತ. ಇಲ್ಲ, ಡಿ ಕೆ ಮಾಡಲಿಲ್ಲ ಅಂದರೆ ಅವರು ರೆಬಲ್ಲು, ಸಿದ್ದರಾಮಯ್ಯನ ಬಿಟ್ಟರೆ ಅವರು ರೆಬಲ್ಲು. ಅದಕ್ಕೆ ಬಿಟ್ಟು ಮೂರನೇರು ಮಾಡೋದ ಅಂತ ಅನ್ನೋ ಯೋಚನೆಯಲ್ಲಿ ಕಾಂಗ್ರೆಸ್ ಪಾರ್ಟಿ ಇದ್ದಂಗಿದೆ. ಅದಕ್ಕೆ ನೋಡೋಣ, ಈ ಮೂರು ದಾರಿ ಆತತ್ತಲ್ಲ ಈ ಕಾಂಗ್ರೆಸ್, ಆ ಮೂರು ದಾರಿ ಯಾವುದು, ಮೂರನೇ ದಾರಿ ಯಾವುದು ಅಂತ ನೋಡ್ತಾ ಇದ್ದೀರಿ ನಾವು. ವೆಯ್ಟ್ ಆ್ಯಂಡ್ ಅಬ್ಸರ್ವ್ ಅಬ್ಸರ್ವ್ ಮಾಡ್ತಾ ಇದ್ದೀರಿ. ಸರ್ಕಾರ ಬಿದ್ದೋದರೆ ನಾವು ಚುನಾವಣೆಗೆ ಹೋಗೋದು, ನಾವು ಯಾವುದೇ ರೀತಿ ಪಕ್ಷಾಂತರ ಏನು ಮಾಡೋ ಪ್ರಶ್ನೆನೇ ಇಲ್ಲ. ಈ ಸರಿ ಪಕ್ಷಾಂತರ ಅನುಭವಗಳಾಗಿದೆ ನಮಗೆ, ಪಕ್ಷಾಂತರ ಮಾಡಲ್ಲ. ನಾವು ಚುನಾವಣೆಗೆ ತಯಾರಿದ್ದೀರಿ. ನಾವು ಜೆ ಡಿ ಎಸ್ ಒಟ್ಟಾಗೋದರೆ ನೂರ ಅರವತ್ತರಿಂದ ನೂರ ಎಪ್ಪತ್ತು ಸೀಟು ಆರಾಮ್ಸೆ ನಾವು ಬರ್ತೀರಿ. ಆ ಥರದ ಒಂದು ವಾತಾವರಣ ಕರ್ನಾಟಕದಲ್ಲಿ ಇದೆ. ಈಗಾಗಲೇ ನಾವು ಮಾಡಿರುವಂಥ ಸಮೀಕ್ಷೆಗಳು ಕೂಡ ಅದನ್ನೇ ಹೇಳ್ತಾ ಇದ್ದೀವಿ.
ಸರ್, ಒಂದು ಕ್ಲಾರಿಫಿಕೇಶನ್, ಬಿ ಜೆ ಪಿ ಚಿಹ್ನೆಯೇ ನಿಮ್ಮ ನಾಯಕ ಅಂತ ನೀವು ಹೇಳ್ತಾ ಇರೋದು ಅರ್ಥನ? ನೇತೃತ್ವ ಅಂತ ಹೇಳಿದ್ರಲ್ಲ, ಪಾರ್ಟಿಯಾಗಿ ಹೋಗ್ತೀವಿ ಅಂತಂದ್ರೆ ಬಿ ಜೆ ಪಿ ಚಿಹ್ನೆಯೇ ನಿಮ್ಮ ನಾಯಕ ಅಂತನಾ? ಆ ಶಬ್ದ ಹಾಕ್ಬೋದಾ?
ನಮ್ಮದು ವ್ಯಕ್ತಿ ಇಲ್ಲಲ್ಲ, ನಮ್ಮದು ವ್ಯಕ್ತಿ ಬೇಸ್ಡ್ ಪಾರ್ಟಿ ಅಲ್ಲ ನಮ್ಮದು. ಈಗ ಆರ್ ಎಸ್ ಎಸ್ಗೆ ಹೇಗೆ ಭಗವದ್ಧ್ವಜ ಗುರುನೋ ಹಾಗೆ ನಮಗೆ ಬಿ ಜೆ ಪಿಗೆ ಕಮಲನೇ ಗುರು. ಕಮಲದ ಮೇಲೆ ನಾವು ಚುನಾವಣೆ.
ಸರ್.